ಜೈ ಶ್ರೀರಾಮ್ ದೇವರು. ನಾನು ಇವತ್ತು ಬಂದೀನಿ ಕಾಶಿಗೆ. ಯಾವ ಕಾಶಿ ಅಂತ ನೀವು ಕೇಳ್ಬೋದು. ನಾ ಬಂದಿರೋದ ದಕ್ಷಿಣ ಕಾಶಿ. ದಕ್ಷಿಣ ಕಾಶಿ ಅಂತ ಪ್ರಸಿದ್ಧ ಸ್ಥಳ ಐತಿದ. ಇದಕ್ಕೆ ಆಲ್ಮೋಸ್ಟ್ ತುಂಬಾ ಜನ ಕಪಿಲೇಶ್ವರ ಅಂತ ಕರೀತಾರ. ಆದ್ರೆ ಇದಿರೋದ ದಕ್ಷಿಣ ಕಾಶಿ ಅಂತನ ಪ್ರಸಿದ್ಧವಾಗೈತಿ ಹೆಸರ. ಇಲ್ಲಿ ಏನಿಲ್ಲಪ್ಪ ಅಂತಂದ್ರೆ ಎಂಟ್ನೂರಿಂದ ಒಂದು ಸಾವಿರ ವರ್ಷಗಳ ಇತಿಹಾಸ ಐತಿ ಈ ಮಂದಿರ ಬಗ್ಗೆ, ಈ ಗುಡಿ ಬಗ್ಗೆ. ಅದನ್ನ ನಿಮ್ಗೆ ದರ್ಶನ ಮಾಡ್ಕೊಂತಾನ ಅದ್ರ ಇತಿಹಾಸ ಎಲ್ಲ ಹೇಳ್ತೇನೆ. ಈಗ ನಾವು ದರ್ಶನಕ್ಕೆ ಹೋಗೋನು ಬರ್ರಿ. ಆದ್ರೆ ಇದ ದಕ್ಷಿಣ ಕಾಶಿ ಅನ್ನೋದು ಮರಿಬೇಡ್ರಿ. ನಿಮ್ದು ಏನೇ ಕಷ್ಟ ಕೋರಿಕೆ ಇದ್ರು ಇಲ್ಲಿ ಬಂದು ನೀವು ಕೇಳ್ಕೊಂಡ್ರ ಅಂದ್ರೆ ಶಿವನ ಹತ್ರ ಎಂಟರಿಂದ ಹತ್ತು ದಿನದಾಗ ನಿಮ್ದು ಏನೋ ಕಷ್ಟಗಳು ಇದ್ರೆ ಈಡೇರ್ತಾವ ಅನ್ನೋದು ಇಲ್ಲಿ ಜನರ ನಂಬಿಕೆ ಐತಿ, ಸ್ಥಳೀಯರ ನಂಬಿಕೆ. ಅದ ನಂಬಿಕೆ ಒಳಗನೆ ಇಲ್ಲಿ ಸಾವಿರಾರು ಭಕ್ತರು ಬರ್ತಾರೆ. ನೀವು ನೋಡ್ತಿರ್ಬೋದಲ್ಲ ಕೆಳಗ, ಇವತ್ತ ಶ್ರಾವಣ ಫಸ್ಟ್ ಸೋಮವಾರ ಐತಿ, ಸಾವಿರಾರು ಜನ ಭಕ್ತಿರ್ ಬರ್ತಿರ್ತಾರ. ಆಮೇಲೆ ಕಾರ್ತಿಕ ಮಾಸ ಮತ್ತ ಮಹಾಶಿವರಾತ್ರಿ ಇದ್ದಾಗಂತ ಇಲ್ಲಿ ನಿಲ್ಲಕ್ ಜಾಗ ಸಿಗಂಗಿಲ್ಲ. ಇಲ್ಲಿ ನಾ ಏನ್ ನಿಂತಿಲ್ದಾಗ ಇಲ್ಲಿ ಮೊದಲ ನಿಲ್ಲಕ್ ಜಾಗ ಸಿಗಂಗಿಲ್ಲ, ಅಷ್ಟು ಜನ ಇರ್ತಾರ. ನಾ ನಿಮಗ ಒಳಗ್ ಹೋಗಿ ದೇವ್ರ ದರ್ಶನ ಮಾಡಿಸ್ತೀನಿ. ಈಗ ನೀವು ದೇವ್ರ ದರ್ಶನ ತಗೋರಿ, ನನಗೆ ನೀವ ದೇವ್ರ, ನಾ ನಿಮ್ ದರ್ಶನ ತಗೋತೀನಿ. ನೋಡೋಣ ಬರ್ರಿ ಹೆಂಗೈತಿ ಕಾಶಿ, ಒಳಗಿನ ಕಾಶಿ ಅಂತೇಳಿ. ಇದ್ ನೋಡಾತಿದ್ದ ಮೇನ್ ಡೋರ, ಇಲ್ಲಿಂದ ಒಳಗೆ ಎಂಟ್ರಿ ಕೊಟ್ರ ಅಲ್ಲೇ ಇರೋದ ಗುಡಿ. ಈ ಗಣಪತಿ ನಿಮಗ ಕಪಿಲೇಶ್ವರ ಗುಡಿ ಮುಂದೆ ನೋಡಕ್ ಸಿಗ್ತೈತಿ, ಅಂದ್ರೆ ದಕ್ಷಿಣ ಕಾಶಿ ಮುಂದೆ. ಇಲ್ಲಿ ಗಣಪತಿ ಸ್ಥಾಪನೆ ಮಾಡಿದ ಮೂರ್ತಿಕಾರರು ಅಂತೇಳಿ ಹೆಸರ. ಇಲ್ಲಿ ಯಾಕೆ ಸ್ಥಾಪನೆ ಮಾಡಿದಾರಪ್ಪ ಅಂತಂದ್ರ ಇಲ್ಲಿ ಕಪಿಲೇಶ್ವರ ಗುಡಿದ ಒಂದು ಆನಿ ಇತ್ತಂತ ಮೂವತ್ ನಲ್ವತ್ತು ವರ್ಷಗಳ ಹಿಂದೆ ಇಲ್ಲಿ ಸ್ಥಳೀಯ ಜನ ಹೇಳ್ತಾರ. ಆ ಆನಿ ಸ್ಥಾವನ ಪಿಸಿದ ಬೆಳಕ ಅದನ್ನ ತಂದ ಇಲ್ಲಿ ಆ, ಮಣ್ಣು ಮಾಡಿದಾರ. ಅದ್ರ ಮೇಲಿನ ಈ ಗಣಪತಿ ಕುಂದಿರ್ಸಿದಾರನ್ನು ಇಲ್ಲಿ ಸ್ಥಳೀಯರ ನಂಬಿಕೆ, ನೋಡಿದಾರು ಅದಾರ. ಬಟ್ ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಇದ ಮೇನ್ ಡೋರ, ಇಲ್ಲಿಂದ ನಾವು ಒಳಗ ಎಂಟ್ರಿ ಕೊಡೋದ ಕಪಿಲೇಶ್ವರಕ್ಕ. ಜನ ಮಾತ್ರ ಸಾಕಟ್ಟಿರ್ತಾರ. ನಂಬರ್ ಹಚ್ಕೊಂಡು ಒಳಗೆ ಹೋಗ್ಬೇಕು ನಾವು. ಇದಿಷ್ಟ ಅಲ್ಲ, ಇನ್ನ ಮುಂದೂ ಐತಿ ನಂಬರಲ್ಲಿ. ಅಲ್ಲಿ ತಿರುಗಿ ತಿರುಗಿ ಸುತ್ತಿ ಸುತ್ತಿ ಬಂದು ಇಲ್ಲಿ ಬಂದು ಇಲ್ಲಿಂದ ಒಳಗೆ ಎಂಟ್ರಿ ಕೊಟ್ಟು ಅಂದ್ರೆ ಇನ್ನೂ ಸ್ವಲ್ಪ ಐದು ಹತ್ತು ನಿಮಿಷದಾಗ ನಮಗೆ ದರ್ಶನ ಆಕೈತಿ. ಇಲ್ಲಿಂದ ಒಳಗೆ ಎಂಟ್ರಿ ಕೊಡ್ಬೇಕು. ಇದ ಮೇನ್ ನೋಡ್ರಿ.
ಶ್ರೀ ಕ್ಷೇತ್ರ ದಕ್ಷಿಣ ಕಾಶಿ ಕಪಿಲೇಶ್ವರ ದೇವಸ್ಥಾನ. ಇಲ್ಲಿಂದನ ನಾವು ಎಂಟ್ರಿ ಕೊಡೋದು. ಎಂಟ್ರಿ ಕೊಡೋದಕ್ಕೆ ಮುಂಚೆ ನಮಗೆ ಇಲ್ಲೊಂದು ಯಜ್ಞ ಕುಂಡ ಕಾಣ್ತೈತಿ, ನೋಡ್ಬೋದ. ಈ ಯಜ್ಞ ಕುಂಡದಾಗ ಬೆಂಕಿ ಆಹುತಿ ಮಾಡಿದ್ದ ಆ, ಕಪಿಲ ಮುನಿಗಳ, ಋಷಿ ಮುನಿಗಳ. ಲಿಂಗ ಯಾವಾಗ ಸ್ಥಾಪನೆ ಮಾಡಿರಲ್ಲ ಇಲ್ಲಿ, ಅಂದ್ರೆ ಈ ಗುಡಿ ಕಟ್ಟಡ ಯಾವಾಗ ಆತಲ್ಲ ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಹಚ್ಚಿದ ಹಚ್ಚಿದಂಥ ಬೆಂಕಿ ಇನ್ನೂವರೆಗೂ ನುಂದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ಪ್ರಳಯ ಆತ, ನೀರಿನ ಪ್ರಭಾವ ಜಾಸ್ತಿ ಆತ, ಅವಾಗ ಮೊದಲಾಗಿ ಇದು ನುಂದಿಲ್ಲ. ಅವಾಗೂ ಉರಿದೈತಿ, ಹಿಂದೂ ಉರಿದೈತಿ, ಇನ್ನು ಮುಂದೂ ಹಂಗೆ ಉರ್ಕೊಂತಾನೆ ಇರ್ತೈತಿ. ಒಳಗೆ ಹೋಗುನ್ ಬರ್ರಿ ಈಗ. ಒಳಗೆ ಎಂಟ್ರಿ ಕೊಡೋದಕ್ಕೆ ಸ್ವರ್ಗದಾಗ ಎಂಟ್ರಿ ಕೊಟ್ಟಟ್ಟನ ಕೊಟ್ಟಂಗನ ಆಕೈತಿ. ನೋಡ್ಬೋದು ನೀವು, ರೈಟ್ ಸೈಡ್ದಾಗು ಬಲದೇವ್ ಸುಭದ್ರ ಜಗನ್ನಾಥ ಅದಾರ, ಮತ್ತು ಲೆಫ್ಟ್ ಸೈಡ್ದಾಗು ಬಲದೇವ್ ಸುಭದ್ರ ಜಗನ್ನಾಥ ಅದಾರ. ಬಲದೇವ್ ಸುಭದ್ರ ಜಗನ್ನಾಥ ಇವ್ರನ್ನ ನೋಡ್ರಿ ಎಷ್ಟು ಆನಂದ ಆಗತೈತೆ ಅಂದ್ರೆ ನನಗೂ ಒಂದು ಸಾರಿ ಜಗನ್ನಾಥಕ್ಕೆ ಹೋಗಿ ಬರ್ಬೇಕಂತ ಆಸೆ. ನೋಡ್ಬೋದು ಎಷ್ಟು ನೀಟಾಗಿ ಮಾಡಿದಾರ. ಇವ್ರದ್ದೊಂದು ಸ್ಟೋರಿ ಐತಿ. ಇಲ್ಲಿ ನೀವು ದೇವರ ನೋಡ್ಬೋದು ಮಕ, ಬಟ್ ಕೈ ಇಷ್ಟ ಐತಿ ಯಾಕೆ ಅನ್ನೋದ ನಂಗೆ ಅಲ್ಪ ಸ್ವಲ್ಪ ಗೊತ್ತೈತಿ. ಇದೀಗ ಹೇಳಂಗಿಲ್ಲ, ಅವ್ರ ಕಡೆ ಹೋದಾಗ ಅವ್ರ ಬಗ್ಗೆ ವಿಡಿಯೋ ಮಾಡುವಾಗನೇ ಹೇಳ್ತೀನಿ. ಅಲ್ಲಿವರೆಗೂ ಇದು ಇಷ್ಟ ಇರಲಿ. ಶ್ರಾವಣ ಸೋಮವಾರ ಬಂದ್ರೆ ಫುಲ್ ಮಂದಿ ಇರ್ತಾರೆ. ಹಿಂಗಾಗಿ ನಾನು ಎರಡು ದಿನ ಬಂದೀನಿ, ಸೋಮವಾರ ಬಂದೀನಿ. ಭಜನಾ ಮಂಡಳಿ ಉಜೂರ್ ಇತ್ತು, ಹಿಂಗಾಯ್ದ ಮಾತಾಡೋಕ್ಕಾಗಲಿಲ್ಲ, ಸೋಮವಾರ ವಿಡಿಯೋ ಮಾಡ್ಕೊಂಡು ಹೋಗಿದ್ದೀನಿ. ಬಟ್ ಇವತ್ತು ಟೈಮ್ ತೊಗೊಂಡು ಇಲ್ಲಿ ಒಳಗೆ ಬಂದೀನಿ. ಒಳಗೆ ಹೋಗಕ್ಕೆ ಪರ್ಮಿಷನ್ ಕೊಡ್ತಾರಿಲ್ಲ ಕೇಳೋಣ. ನೋಡ್ಬೋದು ನೀವು ಲಿಂಗದ ರೂಪನ ದರ್ಶನ ಕೊಟ್ಟಂಥ ಶಿವನ. ಇಲ್ಲಿ ನೀವು ನೋಡ್ಬೋದ, ಮೇಲೂ ಏನೂ ಇಲ್ಲ, ಕೆಳಗೂ ಏನೂ ಇಲ್ಲ, ಎಲ್ಲಿ ಒಂದು ಕಿಂಡಿ ಆಗಲಿ ಹೋಲಾಗಲಿ ಏನೂ ಇಲ್ಲ. ಆದರೂ ಇಲ್ಲಿ ಒಳಗೆ ಒಂದು ನಾಗರಹಾವು ಬಂದ ಪರ ಲಿಂಗದ ಸುತ್ತಲೂ ಸುತ್ತ ಹಾಕಿ ಹೆಡಿ ತಕೊಂಡು ಕುಂತಿದ್ದಂತಿ ನಿಜ ನಿಜವಾದಂಥ ಘಟನೆ. ಯಾಕಂದರೆ ಇದು ಕೆಲವು ವರ್ಷಗಳ ಹಿಂದೆ ನಡೆದಂಥ ನೈಜ ಘಟನೆ. ಈ ಲಿಂಗದ ಸುತ್ತಲೂ ಸುತ್ತಿ ಹೆಡಿ ತಕೊಂಡು ಕುಂತಿದ್ದಂತಿ ನೋಡಿದವರು ಹೇಳ್ತಾರು ಇಲ್ಲಿ, ಮತ್ತು ಸ್ಥಳೀಯರು ಹೇಳ್ತಾರೋ, ಪೂಜಾರಿಯವರು ಹೇಳ್ತಾರ, ಆದಂತಿ ಕೆಲವು ವರ್ಷಗಳ ಹಿಂದೆ ನಡೆದಿದ್ದಂತಿ ಸತ್ಯ ಘಟನೆ ಅಂತೇಳಿ.
ಅದು ಎಲ್ಲಿಂದ ಬಂತು, ಹೆಂಗೆ ಬಂತು, ಹೆಂಗೆ ಹೋತು ಅದು ಯಾರಿಗೂ ಗೊತ್ತಿಲ್ಲ. ಇದು ಕಾಶಿ ವಿಶ್ವನಾಥಂದ ಇಲ್ಲಿ ಇಷ್ಟ ಪವರ್ ಐತಿ, ಶಕ್ತಿ ಐತಿ, ಭಕ್ತಿ ಐತಿ. ಅದಕ್ಕೆ ನೀವು ಒಂದ್ಸಲ ಬರ್ರಿ, ದರ್ಶನ ತಗೋರಿ. ಮತ್ತು ಇಲ್ಲಿ ಜನ ನೋಡ್ಬೋದು ನೀವು, ಇವರ ಗುಡಿ ಒಳಗನ ನಂಬರ್ ಹಚ್ಚಿರ್ತಾರೆ, ಅದರ ದರ್ಶನಕ್ಕಲ್ಲ. ಲಿಂಗದ ಮೇಲೆ ಬಸವಣ್ಣನ ಮೇಲೆ ಹಾಲಾಭಿಷೇಕ ಮಾಡಕ್ಕಂತೇಳಿ ಹಾಲಿನ ಪಾಕಿಟ ಮತ್ತು ಮನೆಯಿಂದ ಹಾಲು ತೊಗೊಂಬರ್ತಾರೆ. ಅದ್ರ ತಂದು ತಂದು ಈ ಥರ ಹಾಕಿರೋ ಹಾಲೆಲ್ಲ ವೇಸ್ಟಾಗಿ ಹೋಗೈತಿ. ಆದ್ರೆ ಇಲ್ಲಿ ಕಮಿಟಿ ಅವ್ರು ಏನು ಮಾಡಿದಾರ, ಹಾಲು ಯಾವುದು ವೇಸ್ಟ್ ಆಗಬಾರ್ದಂತೆ ತಂದಿದ್ದ ಭಕ್ತರಿಗೂ ನೋವು ಆಗಬಾರ್ದಂತೆ ಸ್ವಲ್ಪ ಸ್ವಲ್ಪ ಹಾಕ ಕೊಡ್ತಾರೆ. ಉಳಿದಿರೋ ಹಾಲನ್ನು ವೇಸ್ಟ್ ಆಗಂಗಿಲ್ಲ. ಅದಕ್ಕೆ ಸಕ್ಕರೆ, ಕೇಸರಿ, ಬಾದಾಮ ಇದೆಲ್ಲ ಹಾಕಿ ಬಿಸಿ ಮಾಡಿ ಹೋಗುವಂಥ ಭಕ್ತರಿಗೆ ಒಂದೊಂದು ಗ್ಲಾಸ್ ಕುಡಿಯಾಕ ಕೊಡ್ತಾರೆ. ಇಲ್ಲಿ ಹಣ್ಣು ಹಂಪಲ ನೀವು ಏನೇ ದೇವ್ರಿಗೆ ನೈವೇದ್ಯ ಕೊಟ್ಟರು ಅದು ಯಾವುದು ವೇಸ್ಟ್ ಆಗಂಗಿಲ್ಲ. ಭಕ್ತರ ಮುಖಾಂತರ ಭಕ್ತರಿಗೆ ಕೊಟ್ಟ ಅದು ಯಾವುದನ್ನು ವೇಸ್ಟ್ ಮಾಡದ ಇಷ್ಟು ನೀಟಾಗಿ ಇಲ್ಲಿವರೆಗೂ ಈ ಕಮಿಟಿಯವರ ನಡೆಸುವಂತ ಬಂದಾರ. ಇಲ್ಲಿ ನಮ್ಮ ಕ್ಯಾಮ್ರಾ ಸ್ವಲ್ಪ ಡಲ್ ಆಕೈತಿ, ಯಾಕಂದ್ರೆ ಮೊದಲ ಡಲ್ ಐತಿ ಕ್ಯಾಮ್ರಾ. ಆದ್ರೆ ಈಗ ನಾ ಬಂದಿರೋ ಸ್ಥಳ ಹೆಂಗೈತಪ್ಪ ಅಂತಂದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು ಮೂರ್ತಿಗಳು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಸ್ಥಳದಾಗ ಇದು ನಡೀತೈತೆ, ಭಜನೆ ನಡೀತೈತಿ. ವಿಠೋಬನ್ ಭಕ್ತರ ಪ್ರತಿ ಸೋಮವಾರ ಬಂದ ತಾಸು ಗಂಟ್ಲೆ ದಿನಗಂಟ್ಲೇನು ಭಜನೆ ಮಾಡ್ತಾರೆ. ಹಿಂಗಾಗಿ ನಾ ಎರಡನೇ ದಿನ ಬಂದಿದ್ದು ವಿಡಿಯೋ ಮಾಡಕ್ಕಂತೇಳಿ. ಒಂದನೇ ಸಲ ಬಂದಾಗ ಫುಲ್ಲು ಜೋರು ಭಜನೆ ಇತ್ತ, ನನ್ನ ವಯಸ್ಸು ಏನೂ ಕೇಳುವತ್ತಾಗಿತ್ತ. ಅದಕ್ಕಾಗಿ ನಾ ಮತ್ತೊಂದು ದಿನ ಸೋಮವಾರ ಬಿಟ್ಟು ಬಂದೀನಿ. ಸೋಮವಾರ ಅಂತ ಸಾಕಷ್ಟು ಮಂದಿ ಬಂದಿರ್ತಾರೆ. ಈಗ ನಾನು ಸೋಮವಾರ ಬಿಟ್ಟು ಬಂದೀನಿ ವಿಡಿಯೋ ಮಾಡಕ್ಕೆ. ಇಲ್ಲಿ ಏನೇನು ಲಿಂಗ ಮೂರ್ತಿಗಳು ಭಾಳ ಅದಾವ, ನೋಡ್ತಿರ್ಬೋದು ನೀವು. ಇವಕ್ಕರ ಬಗ್ಗೆ ಸ್ವಲ್ಪ ಹೇಳ್ಕೊಂತ ಹೋಗ್ತೀನಿ, ನೋಡೋಣ ಅಲ್ಲಿ ಏನೇನು ಬೋರ್ಡ್ ಹಾಕಿದಾರೆ ಅಂತೇಳಿ. ಈ ಶಿಲೆ ಹೇಳೋದು ಏನಪ್ಪಾ ಅಂತಂದ್ರೆ, ಈ ಕಲೆದಾಗ ಐತಿ, ಭೂಮಿನ ಭೂಮಿಗೆ ಗಂಗಾನ ದರಗಿಳಿಸಿದ್ದ ಈ ಋಷಿಮುನಿಗಳಾದ್ರ ಗಂಗಾ ಭಾಳ ಹರಿತಾಳ, ಅದಕ್ಕಾಗಿ ಶಿವ ತಲೆ ಮೇಲೆ ಇಟ್ಕೊಂಡು ಎಷ್ಟು ಬೇಕಲ್ಲ ಅಷ್ಟ ಲಿಮಿಟ್ಲಿ ಬಿಡುವಂಗನ ಮಾಡಿದ್ದ ಇದೊಂದು ಶಿಲೆ ಹೇಳ್ತೈತಿ. ಆಮೇಲೆ ಇದು ಹೇಳುವಾಗ ರಾವಣ ತಾಯಿಗೋಸ್ಕರ ಶಿವನ ಲಿಂಗನ ಪಡೆದಂಥದ್ದು ಒಂದು ಕತಿ ಈ ಚಿತ್ರದಾಗ ಕಾಣ್ತೈತಿ. ತಾಯಿಗೋಸ್ಕರ ಲಿಂಗನ ಪಡಿತಾನ ತಪಸ್ಕುಂತ, ಇನ್ನು ಲಿಂಗನ ಇಲ್ಲಂದ್ರೆ ಶಿವನ ಹತ್ರ ಏನೂ ಇಲ್ಲ ಅಂದಂಗಾಗಿ ಮತ್ತೆಲ್ಲ ದೇವತೆಗಳು ಕೂಡಿ ಗಣಪತಿನ ಕಳಿಸ್ತಾರೆ ಒಬ್ಬ ದನ ಕೈ ಹುಡುಗನಾಗೆ. ಅದ ಲಿಂಗ ಕೊಡುವಂಥ ಸನ್ನಿವೇಶ ಇದು. ರಾವಣ ಗಣಪತಿ ಹತ್ರ ಲಿಂಗ ಕೊಡುವಂಥ ಸನ್ನಿವೇಶ. ಭೂಮಿ ಮೇಲೆ ಇಡಬೇಡ ಅಂತ ಅಂದಿರ್ತಾನ, ಆ ಲಿಂಗ ಇಡುವಂಥ ಸನ್ನಿವೇಶ ಇದು ಹೇಳ್ತೈತಿ. ಇದೆಲ್ಲ ಗೋಕರ್ಣಕ್ಕೆ ಹೋದ್ರೆ ನಮ್ಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತೈತಿ, ಯಾಕಂದ್ರೆ ಇದೆಲ್ಲ ನಡೆದಂಥ ಘಟನೆ ಅಲ್ಲೇ. ಇಲ್ಲಿ ಹಿಂಗೆ ಹೇಳ್ಕೊಂತ ಹೋದ್ರೆ ಇನ್ನೂ ಭಾಳ ಅದಾವ. ನಂಗೆ ಗೊತ್ತಿರುವಂಥ ಅಲ್ಪ ಸ್ವಲ್ಪ ಮಾಹಿತಿ ಇದ್ರ ನಿಮ್ಗೆ ಹೇಳ್ತೀನಿ. ಇಲ್ಲಿ ನೀವು ನೋಡ್ಬೋದ ಅಮೃತ ಸಮುದ್ರ ಮಥನ ಅಂದ್ರೆ ಅಮೃತ ತೆಗೆಯುವಂಥ ಸನ್ನಿವೇಶದ. ಇಲ್ಲಿ ಒಂದು ಸೈಡ ರಾಕ್ಷಸರಾದ್ರೆ ಒಂದು ಸೈಡ ದೇವರನ್ನು ದೇವತೆಗಳು ಇರ್ತಾರ. ಅವಾಗ ಅಮೃತ ಮಥನ ಆಗಿದ್ದಿದ್ದ ಸಮುದ್ರದಾಗ ಅಮೃತ ಪಡೆದಂಥ ಗಳಿಗೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ವಿಷ್ಣುವಾಗೆ ಆಮಿ ರೂಪದಾಗ ವಿಷ್ಣು ಅದಾನ, ಮ್ಯಾಲೆ ಲಕ್ಷ್ಮೀ ದೇವಿ ಅದಾಳ. ಇದು ಅಮೃತ ಮಂಥನ ಮಾಡುವಂಥ ಸಮಯ.
ಮತ್ತು ಈ ಚಿತ್ರ ಹೇಳ್ತೈತಿ, ಇಡೀ ಪರ್ವತನೇ ಎಬ್ಸಿರ್ತಾನೆ ರಾವಣ. ಯಾಕಪ್ಪ ಅಂತಂದ್ರೆ ಮೇಲೆ ಶಿವ ಅದಾನ, ಶಿವನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಯಾಕಂದ್ರೆ ಅವ್ರ ತಾಯಿ ಶಿವನ ಭಕ್ತಳು ಇರ್ತಾಳಲ್ಲ, ಹಂಗಾಗಿ. ಆದ್ರೆ ಅದನ್ನು ಎಬ್ಬಿಸ್ಬೇಕಾದ್ರೆ ಶಿವ ಬಿಡಂಗಿಲ್ಲ. ಒಂದು ಹೆಬ್ಬಳ್ಳಿಂದ ಪರ್ವತ ಮ್ಯಾಗ ಕಾಲಿಟ್ಟಾಗ ಅವನ ಕೈಗಳು ಸಿಕ್ಕೊಂಡ್ಬಿಡ್ತಾವ ಅನ್ನುವಂಥ ಈ ಚಿತ್ರದಾಗ ನಮಗೆ ನೋಡಕ್ಕೆ ಸಿಗ್ತೈತಿ. ಈ ಚಿತ್ರದಾಗ ಆ ಥರ ಮಾಡಿದ್ದಾರೆ ಈ ಚಿತ್ರ. ಹೀಗಾಗಿ ಲಂಕಾನ ಎಬ್ಸ ಇದು ಸಾರಿ ಪರ್ವತನ ಎಬ್ಸಕ ಆಗಿಲ್ಲ ರಾವಣ ಕೈಲಿ. ಅವಾಗ ತಪಸ್ಕೊಂತ ಲಿಂಗ ಪಡಿತಾನವ. ಈ ಚಿತ್ರದಾಗ ಅದನ್ನು ನಾವು ನೋಡಬಹುದು. ಈಗ ಈ ದೇವಿ ಬಂದ ಸತೀದೇವಿ ಅಂತೇಳಿ ದಕ್ಷ ರಾಜನ ಮಗಳಿರ್ತಾಳ. ಭಾಳ ಇಷ್ಟಪಟ್ಟ ಶಿವನ ಮದುವೆ ಕಾಳ. ಆದ್ರೆ ರಾಜ ಒಪ್ಪಂಗಿಲ್ಲ ಅದಕ್ಕೆ. ಯಾಕಂತಂದ್ರೆ ಅವ್ನು ದೊಡ್ಡ ರಾಜ ಇರ್ತಾನಲ್ಲ, ಮಶಾನ ವಾಸಿನ ಪ್ರೀತಿ ಮಾಡಿ ಮದುವೆ ಆಗಿದೆ ಅಂತೇಳಿ ಆಕಿನ ಒಟ್ಟ ಮನೆಗೂ ಕರಿತಿರಂಗಿಲ್ಲ. ಹಂಗೆ ಒಂದು ದೊಡ್ಡ ಹೋಮ ಇಟ್ಟಿರ್ತಾನೆ ಮನ್ಯಾಗ. ಆ ಟೈಮ್ದಾಗ ಎಲ್ಲರಿಗೂ ಆಹ್ವಾನ ಮಾಡ್ತಾನೆ, ಆದ್ರೆ ಶಿವಗ ಮತ್ತು ಸತೀದೇವಿಗೆ ಮಾಡಂಗಿಲ್ಲ. ಅಲ್ಲಿ ಸತೀದೇವಿ ಶಿವ ಹೋಗಬೇಡ ಅಂತಂದ್ರು ಹೊಕ್ಕಾಳ. ಹೋದಾಗ ಭಾಳ ಅಸಹ್ಯ ಮಾಡ್ತಾನ ಅವ. ಸತೀದೇವಿ ತಂದೆ ದಕ್ಷ ದಕ್ಷರಾಜ ಶಿವನ ಬಗ್ಗೆ ಭಾಳ ಅಸಹ್ಯ ಮಾಡಿದಾಗ ನನ್ನ ಗಂಡಗೆ ಈ ಥರ ನೀ ಅಸಹ್ಯ ಮಾಡತ್ತಿ ಅಂತೇಳಿ ಆ ಸತೀದೇವಿ ಏನು ಮಾಡ್ತಾಳೆ, ಅಲ್ಲಿ ಹೋಮ ಏನಿರ್ತೈತಲ್ಲ ಆ ಹೋಮದಾಗ ಹೋಗಿ ಆಹುತಿ ಹಾಕಾಳ. ಅವಾಗನ ಶಿವ ತಲೆ ಕೆಟ್ಟ, ಅಂದ್ರೆ ನನ್ನ ಪತ್ನಿ ಹಿಂಗೆ ಆತಂತ ಹೇಳಿ ಆಕಿನ ದೇಹ ತೊಗೊಂಡು ಲೋಕ ಸುತ್ತ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಂಗೆ ದೇಶಾಂತರ ಸುತ್ತು ಸುತ್ತುದ ಮಾಡ್ತಾನೆ. ಅವಾಗ ವಿಷ್ಣು ಬಂದು ಆಕಿ ದೇಹಗಳು ತುಂಡು ಮಾಡಿ ಮತ್ತೊಕ್ಕಿ ಒಂದು ಜನ್ಮ ಕೊಡ್ತಾನೆ ಪಾರ್ವತಿ ಅಂತೇಳಿ. ಪಾರ್ವತಿಯಾಗಿ ಹುಟ್ಟಿ ಬಂದು ಮತ್ತೆ ಶಿವನ ಪಡೆದಾಳ ಪಾರ್ವತಿ. ಅದಕ್ಕೂ ಮೊದಲ ಈ ದೇವಿನ ಸತೀದೇವಿ ದಕ್ಷರಾಜನ ಮಗಳಂತೇಳಿ ಇದ ಒಂದು ಸ್ಟೋರಿ ಹೇಳ್ತೈತಿ. ಇದು ನನ್ನ ಹಿಂದೆ ಇರುವಂಥ ಗಿಡ ನೋಡ್ತಿರ್ಬೋದು ನೀವು. ನನ್ನ ಅಂದಾಜಿನ ಪ್ರಕಾರ ಕಪಿಲ ಮುನಿ ಅಂತ ಒಬ್ಬ ಋಷಿ ಮುನಿಗಳ ತಪಸ್ ಕುಂತಿರ, ಅದ ಇದ ಗಿಡದ ಬಾಜುಕನ ಅಂತ ಇರ್ಬೋದಂತ ನನಗೆ ಅನಿಸ್ತೈತಿ. ಶಿವನ ಜ್ಞಾನಕ್ಕೆ ತಪಸ್ ಕುಂತಿರೋ ಅವ್ರು. ಅವರ ಜ್ಞಾನಕ್ಕೆ ಒಲ್ಲಿದಂಥ ಶಿವ ಭೂಮಿಗೆ ಬರ್ತಾನ. ಅದು ಈ ಕಪಿಲೇಶ್ವರ ಲಿಂಗದ ರೂಪನ್ಯಾಗ ಲಿಂಗದ ರೂಪನ್ಯಾಗ ಬಂದು ಅವ್ರಿಗೆ ದರ್ಶನ ಕೊಡ್ತಾನ. ಅವ್ರಿಗೆ ಏನು ವರ ಇತ್ತು ಅವ್ರು ಕೇಳಿರ್ಬೋದ, ಅದು ನನಗೆ ಗೊತ್ತಿಲ್ಲ. ಆಮೇಲೆ ಅದು ಲಿಂಗ ಏನು ಇಲ್ಲೇ ಉಳಿತೈತಲ್ಲ, ಅವಾಗ ಈ ಈ ಋಷಿ ಇದ್ದಿದ್ದ ಹೆಸರ ಕಪಿಲೇ ಕಪಿಲ ಮುನಿ, ಶಿವನ ಹೆಸರ ಈಶ್ವರ. ಈಶ್ವರದಿಂದ ಈಶ್ವರದಿಂದ ಈ ತೆಗೆದ್ರು ಕಪಿಲ ಮುನಿಯಿಂದ ಮುನಿ ತೆಗೆದ್ರ ಇದೆಲ್ಲ ಕೂಡ ಕಪಿಲೇಶ್ವರ, ಕಪಿಲೇಶ್ವರ ಅಂತ ಹೆಸರಾಗೈತಿ. ಇದು ಸರಿ ಸುಮಾರು ಏನಿಲ್ಲ ಅಂದ್ರು ಎಂಟುನೂರಿಂದ ಸಾವಿರ ವರ್ಷಗಳ ಹಿಂದೆ ಆದಂಥ ಘಟನೆ ಐತಿ. ಸರಿ ಅಂದ್ರೆ ಏನಿಲ್ಲ ಅಂದ್ರು ಒಂದು ಎಂಟರಿಂದ ಹತ್ತು ತಲೆಮಾರು, ನಮ್ಮ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಎಂಟರಿಂದ ಹತ್ತು ತಲೆಮಾರು ಹಿಂದಾದಂಥ ಘಟನೆ. ಇಲ್ಲಿ ನೋಡ್ಬೋದು ನೀವು, ಇದ ಗಿಡನೇ ಇರ್ಬೋದು ಅದ ಅವ್ರು ಕುಂತಿದ್ದ. ಇನ್ನು ಲಿಂಗದ ರೂಪನ್ಯಾಗ ದರ್ಶನ ಕೊಟ್ಟಂಥ ಶಿವ, ಶಿವನ ದರ್ಶನ ಆತ್ ಮಾಡೋನು, ಒಳಗೆ ಹೋಗುನು ಬರ್ರಿ.
ಇಷ್ಟೊತ್ತು ನೋಡಿದ್ದ ದೇವ್ರುಗಳೆಲ್ಲ ಗುಡಿ ಒಳಗೆ ಇರ್ತಾವ. ಇಲ್ಲಿಂದನ ನಾವು ಹೊರಗೆ ಬರೋದ ನೋಡ್ರಿ. ಇಲ್ಲೇ ಹೊರಗೆ ಬರೋದಕ್ಕೆ ನಮ್ಗೆ ನಾವು ಹೋದಂಥ ಹಾಲು ಕೊ ಇಲ್ಲೇ ಕೊಡ್ತಾರೆ. ಅದು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಯಾವುದೂ ಏನು ವೇಸ್ಟ್ ಮಾಡಂಗಿಲ್ಲ. ಅಲ್ಲಿ ಹಾಕಿದ್ರೆ ಸುಮ್ಮನೆ ವೇಸ್ಟ್ ಆಕೈತೆ ಅಂತೇಳಿ ಇಲ್ಲೇ ನಮಗೆ ಕುಡಿಯಾಕ ಕೊಡ್ತಾರೆ ಬಿಸಿ ಬಿಸಿ ಹಾಲು. ನಾವು ಒಂದು ಗ್ಲಾಸ್ ತೊಗೊಂಡ ಬಿಡೋನು. ನಮಗೂ ಸಿಕ್ಕೈತೆ ಹಾಲ. ನಾವಂತ ಹಾಲಿನ ಬಕೆಟ್ ಓದ್ರಿಕಿಲ್ಲ, ಆದರೂ ಹಾಲು ಕೊಟ್ಟಾರ. ಕುಡಿನು ಮಜಾ ಮಾಡೋನು. ನನ್ನ ನಿಂದ ನೋಡಾಕತ್ತಿರಲ್ಲ ಸರು. ಈ ನನ್ನ ಹಿಂದಿರುವಂಥ ಹೊಂಡ ಎರಡು ಹೊಂಡ ಅದಾವ ಇಂಥವು. ಮುಂಚೆ ಒಂದು ತೋರಿಸಿನಲ್ಲ ಅದೊಂದ, ಆಮೇಲೆ ಇದೊಂದ. ಸರಿ ಸುಮಾರು ಮೂವತ್ತೈದು ಫೂಟ್ ಆಳ ಐತಿ. ಇಲ್ಲಿ ಬೆಳಗಾವ್ದಾಗಿರುವಂಥ ಪ್ರತಿಯೊಂದು ಗಣಪತಿ ಇಲ್ಲೇನೆ ವಿಸರ್ಜನೆ ಆಕಾವು, ಓಣಿ ಗಣಪತಿ ದೊಡ್ಡ. ಆದರೆ ಹನ್ನೊಂದನೇ ದಿನ ರಾತ್ರಿ ಇಲ್ಲಿಂದ ಗ- ಎಲ್ಲಿಂದ ಮಂಟಪದಿಂದ ಎದ್ದು ಅಂದ್ರೆ ಗಣಪತಿ ಹನ್ನೆರಡನೇ ದಿನ ರಾತ್ರಿ ಆದರೂ ಮುಗ್ದಿರಂಗಿಲ್ಲ. ಹದಿಮೂರನೇ ದಿನ ಬೆಳಿಗ್ಗೆ ಅಂದ್ರೆ ಅಷ್ಟು ಡಾಲ್ಬಿ ಅಷ್ಟು ಹುಡುಗರ ಡ್ಯಾನ್ಸ್ ಮಾಡ್ಕೊಂಡ ಬಂದ ವಿಸರ್ಜನೆ ಮಾಡ್ಬೇಕಾದ್ರೆ ನಂಬರ್ ಹಚ್ಚಿರ್ತಾರೆ. ಅದರ ಹನ್ನೊಂದನೇ ದಿನಕ್ಕಂತ ಕಂಪ್ಲೀಟ್ ಆಗಿ ಮುಗಿದನೇ ಇಲ್ಲ. ಹನ್ನೆರಡನೇ ದಿನ ನೈಟು ಮೊದಲ ಹುಡುಗರು ಬಂದು ಡಾಲ್ಬಿ ಮುಂದೆ ಕುಣೋದು ಕುಪ್ಪಳಿಸಿ ಒಂದು ಸಾರಿ ಹದಿಮೂರನೇ ದಿನ ಮಾರ್ನಿಂಗ್ ಬೆಳಿಗ್ಗೆ ಬೆಳಿಗ್ಗೆ ವಿಸರ್ಜನೆ ಮಾಡ್ತಾರೆ. ಇದು ನಾನು ಎಷ್ಟೋ ಸಾರಿ ಕಂಡಿದ್ದೀನಿ, ಇಲ್ಲಿ ಜನರು ಹೇಳ್ತಾರೆ. ಇದನ್ನ ನೀವು ಇಲ್ಲಿ ನೋಡ್ಬೋದು. ಗಣಪತಿ ವಿಸರ್ಜನೆ ಮಾಡ್ಬೇಕಾದ್ರೆ ಇಲ್ಲಿ ಬಂದು ಈ ಈ ಹೊಂಡ ಆತು, ಇನ್ನೊಂದು ಇನ್ನೊಂದು ಕಾಣತಿಲ್ಲ ಆ ಹೊಂಡದಾಗು ಈ ಹೊಂಡದಾಗೂ ಇಲ್ಲಿ ಹದಿಮೂರನೇ ದಿನ ಮಟ್ಟ ವಿಸರ್ಜನೆ ಮಾಡುವಂಥದ್ದು ಐತೇನೆ ಐತಿ ಪದ್ಧತಿ. ಪದ್ಧತಿ ಅಂತಲ್ಲ, ಡಾಲ್ಬಿ ಹಚ್ಕೊಂಡು ಕುಣ್ಕೊಂತ ಬಂದ ಇಲ್ಲಿ ವಿಸರ್ಜನೆ ಮಾಡೋ ಅಷ್ಟು ಗಣಪತಿಗಳು ಬರ್ತಿರ್ತಾವೆ ಇಲ್ಲಿ ಸಾಲ್ಕ ಹಂಗೆ ಇರ್ತಾವೆ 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 ಗಣಪತಿ. ಎಷ್ಟು ಬೆಳಕು ಕರೆದ್ರು ಮುಗಿಯಂಗಿಲ್ಲ, ಅಷ್ಟು ಗಣಪತಿ ಇರ್ತಾವೆ. ಈ ಹೊಂಡದಾಗ ಗಣಪತಿ ವಿಸರ್ಜನೆ ಮಾಡ್ತಾರೆ. ಬಟ್ ಇಲ್ಲಿ ಬಂದಂಥ ಭಕ್ತರು ಏನು ಮಾಡ್ತಾರೆ, ಎಲ್ಲ ತಂದು ಇಲ್ಲಿ ಹೊಂಡದಾಗ ಹಾಕ್ತಾರೆ. ಇಲ್ಲಿ ಕಸ ಒಗ್ಯಾಕ ಈ ಮಾಲಿ ಅಂತ ಇಂಥ ಒಗ್ಯಾಕಂತ ಹಿಂಗೆ ಏನು ಡಬ್ಬಿ ಇಟ್ಟಿರ್ತಾರೆ. ಡಬ್ಬಿ ಯೂಸ್ ಮಾಡೋದು ಬರೀ ಸಾರ್ವಜನಿಕವಾಗಿ ಹೇಳ್ಬೇಕಂತಂದ್ರೆ ಒಂದು ಮಾತು, ಈ ಥರ ಗಾನ್ ಮಾಡೋದ್ರಿಂದ ನಮಗೆ ತೊಂದ್ರೆ. ಈ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಹಿಂಗೆ ಡಬ್ಬಿದು ಇಟ್ಟಿರ್ತಾರೆ, ಡಬ್ಬಿ ಯೂಸ್ ಮಾಡ್ರಿ ಅಂದ್ರೆ ನಮಗೆಲ್ಲ ಸ್ವಚ್ಛ ಇರ್ತೈತಿ. ದಯವಿಟ್ಟು ಎಲ್ಲರಿಗೂ ಹೇಳೋದಪ್ಪ ಅಂತಂದ್ರೆ ಅದನ್ನ ಸ್ವಚ್ಛ ಮಾಡೋದು ಸ್ವಚ್ಛ ಇಡುತ್ತೆ ಬರ್ರಿ. ಯಾಕಂದ್ರೆ ನಮ್ಮೂನ ದೇವಸ್ಥಾನ ಎಲ್ಲ ಸ್ವಚ್ಛ ಇಡುತ್ತೆ ಬರ್ರಿ ಅಂತ ಎಲ್ಲ ಎಲ್ಲೋದ್ರೂ ಇಟ್ಟಿರ್ತಾರೆ ಡಸ್ಟ್ಬಿನ್, ಆ ಥರ ಹಾಕುತ್ತ ಬರ್ರಿ. ಈ ಥರ ನೀವು ನೋಡಬಹುದು ಅಲ್ಲಿ. ಈ ಥರ ಹೊಂಡದಾಗ ತಂದು ಹಾಕ್ಬೇಡ್ರಿ, ಯಾಕಂದ್ರೆ ನಮ್ಮನ್ನ ದೇವಸ್ಥಾನ ಸ್ವಚ್ಛ ಇಟ್ಕೊಂಡು ಎಲ್ಲ. ಇದು ನನ್ನ ಅನಿಸಿಕೆ. ಇನ್ನೊಂದು ವಿಷಯ ಐತಿ, ಹೇಳ್ತೇನೆ ಬರ್ರಿ ಮುಂದಿನ ನೋಡಿದಾಗ. ಎರಡೂ ಬದಿ ಹೊಂಡ ಐತಿ, ಇಲ್ಲಿಯೂ ಒಂದು ಲಿಂಗ ಐತಿ. ಮೇ ಬಿ ಇಲ್ಲಿ ಪ್ರತ್ಯಕ್ಷ ಆಗಿದಾನು ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಒಳಗೂ ಒಂದು ಲಿಂಗ ಐತಿ. ಇದ್ರ ಹೊಂಡ ಭಾಳ ಆಳ ಐತಿ. ಮುಂಚೆ ಎಲ್ಲ ಇಲ್ಲಿ ಜಳಕ ಮಾಡಿ ಅಲ್ಲಿ ಹೋದ್ರೆ ವಾಸಿ ಆಕಿತ್ತು ಅನ್ನುವಂಥ ಒಂದು ನಂಬಿಕೆ ಈಗಲೂ ಐತಿ. ಆದ್ರೆ ಇಲ್ಲೇ ಜಳಕ ಮಾಡೋಕೆ ಅನಾನುಕೂಲ ಐತಿ. ಜಳಕ ಮಾಡೋಕ್ಕದು ಅಷ್ಟು ಸರಿಯಾದ ಪ್ಲೇಸ್ ಇಲ್ಲ. ಯಾಕಂದ್ರೆ ಮುಂಚೆ ಜಂಗಲ್ ಒಳಗಿಂದ ಏನಿತ್ತಲ್ಲ ಗುಡಿ ಉದ್ಧಾರಕ್ಕನ ಅಲ್ಲೇ ಜನ ಜಾಸ್ತಿ ಟೈಮ್ ತೊಗೊಳಕತ್ತಾರೆ. ಹಿಂಗಾಗಿ ಈ ಕಡೆ ಟೈಮ್ ತೊಗೊಳಕ್ಕಾಗಿಲ್ಲ. ಇಲ್ಲೂ ಒಂದು ಲಿಂಗನ ಐತಿ, ಬಸವಣ್ಣನ ಕುಂತಾನ ಹೊರಗೆ.
ಇರಲಿ, ಇದ ನೋಡ್ರಿ ಪುರಾತನ ಕಾಲದಿಂದ ಇರುವಂಥ ಹೊಂಡ. ನಿಮ್ಗೆ ಆಗಲೇ ಎರಡು ತೋರಿಸಿಲ್ಲ, ಅವ ಈಗ ಆದಂಥ ಹೊಂಡಗಳ ಗಣಪತಿ ವಿಸರ್ಜನೆ ಮಾಡಕ್ಕಂತ ಮಾಡಿದಾರ. ಬಟ್ ಈ ಹೊಂಡ ಇರೋದು ಅದು ಎಂಟುನೂರು ಸಾವಿರ ವರ್ಷಗಳ ಹಿಂದಿಂದನ. ಲಿಂಗ ಯಾವಾಗ ಅಲ್ಲಿ ಸ್ಥಾಪನೆ ಆಯ್ತು, ಕಪಿಲ ಮುನಿಯವರು ಯಾವಾಗ ಸ್ಥಾಪನೆ ಮಾಡಿರಲ್ಲ ಅವಾಗಿಂದ ಇದು ಐತೆ ಐತಂತ ಇಲ್ಲಿ. ನಾವು ಎಷ್ಟು ತಲೆಮಾರ ಇಲ್ಲಿ ಎಲ್ಲ ಜಂಗಲ್ ನಡಕಿದ್ದಂಗಿತ್ತು, ಈಗ ಸಿಟಿ ಸೆಂಟ್ರ್ ಆಗೈತಿ. ಇಷ್ಟೈತಿ ರೀ ನಮ್ದು ದಕ್ಷಿಣ ಕಾಶಿ ಇತಿಹಾಸ. ಇನ್ನೂ ಸ್ವಲ್ಪ ಸ್ವಲ್ಪ ಮಾಹಿತಿ ಇದ್ರೆ ಅದನ್ನು ನಿಮಗೆ ಹೇಳ್ತೀನಿ. ಈಗ ನಾವು ಮತ್ತೆ ಹೋಗೋಣ ನಡ್ರಿ. ಇಲ್ಲಿ ಕಪಿಲ್ ಮುನಿಯವರ ಈ ಗುಡಿ ಸ್ಥಾಪನೆ ಮಾಡಿದ ಬಳಿಕ ಇಲ್ಲಿ ಬಾಲ್ ಗಂಗಾಧರ ತಿಲಕ, ಶಂಕರಾಚಾರ್ಯ ಮತ್ತು ಮಹಾತ್ಮ ಗಾಂಧಿ, ಸ್ವಾಮಿ ವಿವೇಕಾನಂದ ಇವರೆಲ್ಲರೂ ಬಂದು ಇಲ್ಲಿ ಭೇಟಿ ಕೊಟ್ಟಿದ್ದಾರೆ. ಮತ್ತು ಹಂಗನ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕಪ್ಪ ಅಂತಂದ್ರೆ, ಈ ಸ್ಥಳಕ್ಕೆ ಭೇಟಿ ನೀಡದ ಹೋದ್ರೆ ತೀರ್ಥಯಾತ್ರೆ ಅಪೂರ್ಣವಾಗ್ತೈತಿ ಅಂತೇಳಿ ಇಲ್ಲಿ ಸ್ಥಳೀಯರ ನಂಬಿಕೆ. ಅಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗ ಏನದಾವಲ್ಲ, ಆ ಹನ್ನೆರಡು ಲಿಂಗ ಇದು ಒಂದು ಲಿಂಗ ಹಿಡ್ಕೊಂಡನ ಹನ್ನೆರಡು ಆಗಿದಾವ. ಇಲ್ಲಿ ಬಂದ ದರ್ಶನ ತೊಗೊಂಡು ಹೋದ್ರನ ತೀರ್ಥಯಾತ್ರೆ ಕಂಪ್ಲೀಟ್ ಆಗಾಕೈತಿ, ಇಲ್ಲಂದ್ರೆ ಅದ ಅಪೂರ್ಣ ಆಕೈತಿ ಅಂತೇಳಿ ಇಲ್ಲಿ ಸ್ಥಳೀಯರ ನಂಬಿಕೆ ಐತಿ. ಹಾಗಾಗಿ ಎಷ್ಟೋ ಜನ ಗೊತ್ತಿದ್ದವ್ರು ದಕ್ಷಿಣ ಕಾಶಿಗೂ ಹೋಗಿ ಬರ್ಬೇಕಂತೇಳಿ ಈ ಕಾಶಿಗೆ ಬಂದಾಗ ಇಲ್ಲಿ ದರ್ಶನ ತಗೋತಾರ. ಈ ಇದ್ರ ಬಗ್ಗೆ ನಿಮಗೆ ನನಗೆ ಗೊತ್ತಿದ್ದಟ್ಟ ನಾನು ಸರ್ಚ್ ಮಾಡಿದ ಪ್ರಕಾರ ನನಗೆ ಗೊತ್ತಿದ್ದಂಥ ಮಾಹಿತಿಗಳು ಹೇಳೀನಿ. ಒಂದು ಸಾರಿ ಇಲ್ಲೇ ಬರ್ರಿ. ಇಲ್ಲಿ ಬರೋದು ಹೆಂಗಪ್ಪ ಅಂತಂದ್ರೆ, ಬೆಳಗಾವಿಗೆ ಬಂದ್ರಂದ್ರೆ ಇಲ್ಲಿ ಯಾರನ್ನ ಬೇಕಾದರೂ ಕೇಳ್ರಿ ಕಪಿಲೇಶ್ವರ ಗುಡಿ ಎಲ್ಲೈತೆ ಅಂತೇಳಿ, ಇದು ಅಂತಲೇ ಹೇಳ್ತಾರೆ. ದಕ್ಷಿಣ ಕಾಶಿ ಅಂತಲೂ ಕೇಳ್ರಿ ಹೇಳ್ತಾರೆ. ಅಥವಾ ನೀವು ಗೂಗಲ್ ಸರ್ಚ್ ಮಾಡಿ ಬರ್ಬೋದು, ಮ್ಯಾಪ್ ಒಳಗೂ ಸರ್ಚ್ ಮಾಡ್ಬೋದು, ಎಲ್ಲಿ ಅಂತ ಡೈರೆಕ್ಟ್ ಲೊಕೇಶನ್ ತೋರಿಸ್ತೈತಿ. ಇಲ್ಲಿ ಬಂದ ದರ್ಶನ ತೊಗೊಂಡ ನಿಮ್ದು ತೀರ್ಥ ತೀರ್ಥಯಾತ್ರೆ ಕಂಪ್ಲೀಟ್ ಮಾಡ್ಕೊರಿ ಅಂತೇಳಿ ಹೇಳಿ ನಂದು ಈ ವಿಡಿಯೋ ಕೊನೆ ಮಾಡ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್. ನಾ ವಿಡಿಯೋ ಮುಗಿಸಿ ಇನ್ನೇನು ಮನೆಗೆ ಹೋಗ್ಬೇಕು ಅನ್ನೋದ್ರಾಗ ನಮಗೆ ಕಾಶಿ ಒಳಗೆ ಇದ್ದಾರ ಒಬ್ರು ಭೇಟಿಗಿದಾರ. ಇಟ್ಟೋ ಮಟ್ಟ ಹನಿ ಮ್ಯಾಗ ಗಂಧ ನೂರ ಹಾಕಿಲ್ಲ, ಈಗ ಗಂಧನೂ ಹಚ್ಚಿದಾರ ನಮಗೆ. ಕಾಶಿದಿಂದ ದಕ್ಷಿಣ ಕಾಶಿಗೆ ಬಂದಾರ ಇವ್ರು. ಕಾಶಿ ಕಾಶ್ಮೀರದಿಂದ ಇಲ್ಲಿ ನಮ್ಮ ಕಾಶಿಗೆ ಬಂದಾರ. ಕೇಳೋಂಬರಿ ಅವ್ರು ದಕ್ಷಿಣ ಕಾಶಿ ಒಳಗೆ ಇರ್ತಾರೋ ಅಥವಾ ಏನು ಆ ಕಾಶಿ ಒಳಗೆ ಇರ್ತಾರೋ ಅಂತ.